ನಮಸ್ಕಾರ ಸ್ನೇಹಿತರೆ, IPL 2025 RCB ತಂಡದಿಂದ ಕೋಟಿ ವೀರ ರಿಲೀಸ್. ಇನ್ನು RCB mini ಆಕ್ಷನ್ಗಾಗಿ ಮಾಡಿದ್ದು ದೊಡ್ಡ ಮಾಸ್ಟರ್ ಪ್ಲಾನ್. IPL ನಿಂದ RCB ತಂಡದಿಂದ ಹೊರಗೋದ ಕೋಟಿ ವೀರ ಯಾರು? IPL mini ಆಕ್ಷನ್ಗೆ RCB ಮಾಡಿರುವ ದೊಡ್ಡ ಮಾಸ್ಟರ್ ಪ್ಲಾನ್ ಏನು ಎಂಬುದರ ಕುರಿತಾದ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ನೀವು RCB ಈ ಬಾರಿ ಮಿನಿ ಆಕ್ಷನಲ್ಲಿ ಯಾರನ್ನೆಲ್ಲ ರಿಲೀಸ್ ಮಾಡಬಹುದಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಇನ್ನು ನವೆಂಬರ್ 15ರ ಒಳಗಾಗಿ ಎಲ್ಲ ತಂಡಗಳು ಕೂಡ ರಿಟೈನ್ ಮತ್ತು ರಿಲೀಸ್ ಆಟಗಾರರ ಪಟ್ಟಿಯನ್ನು ಇಲ್ಲಿ ಬಿಡುಗಡೆ ಮಾಡಬೇಕು. ಹೀಗಾಗಿ RCB ತಂಡದಿಂದ ಯಾರು ಹೋಗ್ತಾರೆ ಹೊರಗೆ ಅಂತಂದ್ರೆ ಇಲ್ಲಿ ಕೋಟಿ ವೀರ RCB ತಂಡದಿಂದ ರಿಲೀಸ್ ಮಾಡುವ ಸಾಧ್ಯತೆ ಇದೆ. ಹೀಗಾಗಿ ಇವರಿಗೋಸ್ಕರ ಒಂದು ದೊಡ್ಡ ಪ್ಲಾನ್ ಅನ್ನ RCB ಈಗ ಮಿನಿ ಆಕ್ಷನ್ ಅಲ್ಲಿ ನಡೆಸ್ತಾ ಇದೆ. ಹಾಗಾದ್ರೆ RCB ತಂಡದಿಂದ ಹೊರ ಹೋಗಿರುವ ಆ ಕೋಟಿ ವೀರ ಯಾರಪ್ಪ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಈಗ ಗೊತ್ತಾಗಿರ್ಬೋದು. ಬಟ್ RCB ತಂಡ Liam ಲಿವಿಂಗ್ಸ್ಟನ್ ಅವರನ್ನ ಕೈ ಬಿಡುವ ಎಲ್ಲಾ ಸಾಧ್ಯತೆಯನ್ನು ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ. ಅಂದ್ರೆ Liam ಲಿವಿಂಗ್ಸ್ಟನ್ ಅವರು IPL 2025 ಅಲ್ಲಿ ಅವರ ಒಂದು ಪ್ರದರ್ಶನ ನೋಡ್ತು ಅಂದ್ರೆ ಇಲ್ಲಿ ಇವರನ್ನ ಖಂಡಿತವಾಗಿ RCB ಕೈ ಬಿಡುವ ಸಾಧ್ಯತೆ ಇದೆ. ಅಂದ್ರೆ RCB ತಂಡದ ಪರವಾಗಿ Liam ಲಿವಿಂಗ್ಸ್ಟನ್ ಅವರನ್ನ ಒಬ್ಬ ಆಲ್ರೌಂಡರ್ ಆಗಿ RCB ದೊಡ್ಡ ಅಮೌಂಟ್ ಕೊಟ್ಟು ಇಲ್ಲಿ ಪರ್ಚೇಸ್ ಮಾಡಿತ್ತು. ಅಂದ್ರೆ 8.75 ಕೋಟಿ ರೂಪಾಯಿ ಹಣ ನೀಡಿ ಇವರನ್ನ ಆಕ್ಷನ್ ಅಲ್ಲಿ ಪರ್ಚೇಸ್ ಮಾಡಿದ್ರೆ ಇವ್ರ ಕಡೆಯಿಂದ ಅಷ್ಟೊಂದು ಒಂದು ಒಳ್ಳೆಯ ಪ್ರದರ್ಶನ ಇಲ್ಲಿ ಮೂಡಿ ಬರಲಿಲ್ಲ. ಹೀಗಾಗಿ ಲಿವಿಂಗ್ಸ್ಟನ್ ಅವರ ಪ್ರದರ್ಶನ ನೋಡ್ತಾ ಹೋದ್ರೆ 2025ರಲ್ಲಿ 10 ಪಂದ್ಯಗಳಿಂದ ಕೇವಲ 112 ರನ್ ಮಾತ್ರ ಇವರು ಹೊಡೆದಿದ್ರು. ಅದರಲ್ಲಿ 54 ಇವ್ರದ್ದು ಹೈಯೆಸ್ಟ್ ಸ್ಕೋರ್. ಬಿಟ್ಟರೆ ಇವ್ರ ಕಡೆಯಿಂದ ಅಂತಹ ಕಾಂಟ್ರಿಬ್ಯೂಟ್ RCB ತಂಡಕ್ಕೆ ಬರಲಿಲ್ಲ. ಲಿವಿಂಗ್ಸ್ಟನ್ ಅವರನ್ನ ಕೈ ಬಿಟ್ಟರೆ RCB ತಂಡದ ಹತ್ರ 8 ಕೋಟಿ 75 ಲಕ್ಷ ರೂಪಾಯಿ ಪರ್ಸ್ ವ್ಯಾಲ್ಯೂ ಉಳಿಯಲಿದೆ. ಹೀಗಾಗಿ ಇವರನ್ನ ಕೈ ಬಿಟ್ಟು ಇಲ್ಲಿ ಆಸೀಸ್ನ ದಿಗ್ಗಜ, ಅಂದ್ರೆ ಯುವ ಆಲ್ರೌಂಡರ್ 26 ವರ್ಷದ Cameroon green ಅವರನ್ನ RCB ತಂಡ ಇಲ್ಲಿ ಆಕ್ಷನ್ನಲ್ಲಿ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ಬಟ್ ಹೀಗಾಗಿ ಲಿವಿಂಗ್ಸ್ಟನ್ ಅವರನ್ನ ಕೈ ಬಿಟ್ಟು RCB Cameron green ಅವರನ್ನ ಖರೀದಿ ಮಾಡಿತು ಅಂದ್ರೆ RCB ತಂಡದ ಮಿಡಲ್ ಆರ್ಡರ್ ಕೂಡ ಇಲ್ಲಿ ಸ್ಟ್ರೆಂತ್ ಆಗುತ್ತೆ. ಬಟ್ ಆಲ್ರೆಡಿ ನಮ್ಮ ತಂಡದ ಹತ್ರ ಈಗ ಟಿಮ್ ಡೇವಿಡ್ ಆಗಲಿ, ಇನ್ನು ರೊಮಾರಿಯೋ ಶೆಪರ್ಡ್ ಅಂತ ದಿಗ್ಗಜ ಆಟಗಾರರಿದ್ದಾರೆ. ಬಟ್ ಏನಾದರೂ ಶೆಪರ್ಡ್ ಆಗಲಿ, ಬಟ್ ಈಗ ಟಿಮ್ ಡೇವಿಡ್ಗೆ ಏನಾದರೂ ಇಂಜುರಿ ಆಯ್ತಂದ್ರೆ ಬ್ಯಾಕಪ್ ಪ್ಲೇಯರ್ ಆಗಿ ನಾವು ಇಲ್ಲಿ Cameroon ಗ್ರೀನ್ ಅವರನ್ನ ನೋಡುವ ಸಾಧ್ಯತೆ ಇತ್ತು. ಹೀಗಾಗಿ RCB ತಂಡ ಇವರನ್ನ ಟಾರ್ಗೆಟ್ ಮಾಡಿ ಖರೀದಿ ಮಾಡುವ ಪ್ಲಾನ್ ಮಾಡಿದೆ. ಬಟ್ ಇಲ್ಲಿ ಏನಪ್ಪ ಅಂದ್ರೆ Cameroon ಗ್ರೀನ್ ಅವರ ಪರ್ಫಾರ್ಮೆನ್ಸ್ ನೋಡ್ತಂದ್ರೆ ಇತ್ತೀಚೆಗೆ ನಡೆದ ಸೌತ್ ಆಫ್ರಿಕಾ ವಿರುದ್ಧದ ಏಕದಿನ ಸರಣಿಗಳಲ್ಲಿ ಆಸೀಸ್ ತಂಡದ ಪರ Cameroon ಗ್ರೀನ್ ಕೇವಲ 55 ಬಾಲ್ಗೆ 118 ರನ್ ಹೊಡೆದು ಅಲ್ಲೋಲ ಕಲ್ಲೋಲನ ಸೃಷ್ಟಿ ಮಾಡಿದರು. ಹೀಗಾಗಿ ಇವರ ಪ್ರದರ್ಶನ ಆಧಾರದ ಮೇಲೆ ಇವರು Cameroon green ಕೂಡ ಈ ಬಾರಿ ಮಿನಿ ಆಕ್ಷನ್ಗೆ ಬರ್ತಾ ಇದ್ದಾರೆ. ಬಟ್ ಇವರನ್ನ ಖರೀದಿ ಮಾಡಿದ್ದು ಏನಾದರೂ ಅಂತಂದ್ರೆ ಒಂದು RCB ತಂಡಕ್ಕೆ ಮಿಡಲ್ ಆರ್ಡರ್ನಲ್ಲಿ ಬಲಿಷ್ಠ ತಂಡವಾಗಲಿದೆ. ಬ್ಯಾಟಿಂಗ್ ಜೊತೆಗೆ ಬಾಲಿಂಗ್ನಲ್ಲಿ ಕೂಡ ಇವರು ಹೆಲ್ಪ್ ಆಗ್ತಾರೆ. ಹೀಗಾಗಿ ಇವರ ಮೇಲೆ ಒಂದು RCB ಕಣ್ಣಿಟ್ಟಿದೆ. ನಿಮಗೆ ಇವರನ್ನ RCB ಖರೀದಿ ಮಾಡುತ್ತೋ ಇಲ್ಲೋ ಎಂಬುದನ್ನ ಕಮೆಂಟ್ ಮಾಡಿ. Thank you.